ಹಾಯ್, ನಮಸ್ಕಾರ. ನಾನಂದ್ರೆ ನೀವು ನೋಡ್ತಾ ಇದ್ದೀರಾ Nam duniya namm ista. ಆ್ಯಕ್ಚುಲಿ ಇವತ್ತು ಫ್ರೈಡೆ, ಸೊ ಲೀವ್ ಇತ್ತು, ಅದಕ್ಕೋಸ್ಕರ ಮೂವಿಗೆ ಬಂದಿದ್ದೀನಿ. ಸೊ ಯಾವ ಮೂವಿ ಅಂತಂದ್ರೆ Su from so. ನೋಡೋಣ ಆ್ಯಕ್ಚುಲಿ ಮೂವಿ ಹೆಂಗೈತೆ. ಆ್ಯಕ್ಚುಲಿ ಯಾವ ಮೂವಿ ಇದು?
Su from so.
Su from so. ಈ ಮೂವಿ ಬಗ್ಗೆ ಹೇಳಬೇಕು ಅಂತಂದ್ರೆ no high budget, no star cast, ಹಾಗೆ ನೋ ಪ್ರಾಪರ್ ಅಡ್ವರ್ಟೈಸ್ಮೆಂಟ್. ಆದರೆ ಈ ಮೂವಿ ರೆಪ್ಯುಟೇಷನ್ ಯಾವ ಥರ ಸ್ಪ್ರೆಡ್ ಆಗಿದೆ ಅಂತಂದ್ರೆ ಎಲ್ಲ ಕಡೆ ಕೂಡ ಮೌತ್ ಟಾಕ್ ಅಷ್ಟೇನೆ. ಆ್ಯಂಡ್ ಆ್ಯಕ್ಚುಲಿ ಇದುವರೆಗೂ movie more than 65 CR collect ಮಾಡಿರೋದು.
Hi, welcome back to Nam duniya namm ista Abhinandan. Actually ನಾನು ಇವತ್ತು ಈ Su from so movie ಬಗ್ಗೆ ನಾನು ಮಾತಾಡಲೇಬೇಕು. So Sulochana from Someshwara. And actually initial ಸ್ಟೇಜಲ್ಲಿ ಹೇಳ್ತೀನಿ, ಮೂವಿ ಬಗ್ಗೆ ಹೇಳಬೇಕು ಅಂತಂದರೆ ಹೈ ಬಜೆಟ್ ಮೂವಿ ಅಲ್ವೇ ಅಲ್ಲ, ಹಾಗೆ ಹೈಲಿ ಸ್ಟಾರ್ ಕಾಸ್ಟಿಂಗ್ ಇಲ್ವೇ ಇಲ್ಲ, ಮತ್ತು ಸೊ ಒಂದು ಪ್ರಾಪರ್ ಆಗಿರ್ತಕ್ಕಂಥ ಪ್ರಮೋಷನ್ ಅನ್ನೋದಿಲ್ಲ. ಜಸ್ಟ್ ಇದು ಸ್ಪ್ರೆಡ್ ಆಗಿದ್ದು only mouth talk. So mouth talk ಇಂದನೇ ಈ ಮೂವಿ ಅಟ್ ಪ್ರೆಸೆಂಟ್ ಈ ಥರ ಒಂದು ಪರ್ಫಾರ್ಮೆನ್ಸನ್ನು ಕೊಡ್ತಾ ಇದೆ. And actually according to Raj B Shetty ಅವರ ಪ್ರಕಾರ ಈ ಮೂವಿಯ ಬಜೆಟ್ ಬಂದು 5.8 CR. ಹಾಗೆ ಅಟ್ ಪ್ರೆಸೆಂಟ್ ಈ ಒಂದು ವಿಡಿಯೋ ಮಾಡೋ ಟೈಮ್ಗೆ ಸೊ ಮೂವಿಯ ಓವರ್ ಆಲ್ ಕಲೆಕ್ಷನ್ ಅಂತ ನಾವು ನೋಡೋದಾದರೆ 69 ಕ್ರೋರ್ ಇದೆ. ಅಟ್ ಪ್ರೆಸೆಂಟ್ ಈ ಮೂವಿ ಬಗ್ಗೆ ಮಾತಾಡಲೇಬೇಕು ಅಂತಂದರೆ ಸೊ ಒಂದು ರಿಯಲ್ ಆಗಿರ್ತಕ್ಕಂಥ ಒಂದು ಇನ್ಸಿಡೆಂಟ್ ಬೇಸ್ಡ್ ಆಗಿ ಸೊ ಈ ಒಂದು ಮೂವಿನ ಶೂಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೇಕಾಗ್ತದೆ. So and end of the ಮೂವಿಲಿ ಅಲ್ಲಿ ನಮಗೆ ಕೆಲವೊಂದು ನ್ಯೂಸ್ ಪೇಪರ್ ಆರ್ಟಿಕಲ್ಸನ್ನು ಅವರು ಪಬ್ಲಿಷ್ ಮಾಡ್ತಾರೆ, ಅಂದರೆ ಆತ್ಮ ಬಂದು ಸೊ ಮದುವೆಯನ್ನು ಮಾಡಿಸ್ತು ಅಂತ. ಸೊ ಅದಕ್ಕೆ ಸ್ವಲ್ಪ ಮೇಕಿಂಗ್ ಮಾಡಿ ಸೊ ಒಳ್ಳೆ ಮೂವಿ ಅಂತಲೇ ಹೇಳ್ಬೇಕಾಗುತ್ತೆ. ಆ್ಯಂಡ್ ನೀವು ಏನೋ ಒಂದು ಮೂವಿಯನ್ನು ಸೊ ನೀವು ನೋಡ್ತೀರೋ, ಸೊ ಇವನ್ ಮೂವಿ ಥಿಯೇಟರಲ್ಲಿ ಇರೋ ತನಕ ಸೊ ಹೊರಗಿನ ಪ್ರಪಂಚ ಸೊ ನೀವು ಮರೆತು ಹೋಗ್ತೀರ. ಆ್ಯಂಡ್ ಆ ಥರ ಅಂದ್ಬಿಟ್ಟು ಗರುಡ ಗಮನ ವೃಷಭ ವಾಹನ ಥರ ಅಂಥದ್ದಲ್ಲ. ಸೊ ಇದು ಬೇರೆ ಆ್ಯಂಗಲಲ್ಲಿ ನಾವು ನೋಡಬೇಕಾಗುತ್ತೆ. ಆ್ಯಂಡ್ ಆ್ಯಕ್ಟರ್ಸ್ ಪರ್ಫಾರ್ಮೆನ್ಸ್ ಅಂತೂ ಪೀಕ್ ಲೆವೆಲ್, ತುಂಬ ನ್ಯಾಚುರಲ್ ಆಗಿ ಎಲ್ಲ ಆ್ಯಕ್ಟರ್ಸು ಸೊ ಪರ್ಫಾರ್ಮ್ ಮಾಡಿದ್ದಾರೆ ಅಂತ. ಆ್ಯಂಡ್ ಆ್ಯಕ್ಚುಲಿ ಇದನ್ನು ಅವರ ಪರ್ಫಾರ್ಮೆನ್ಸ್ ಅಂತ ನಾವು ಕರೆಯೋಕ್ಕಾಗೋದಿಲ್ಲ. ಸೊ ನಾವು ಯಾವ ಥರ ಆ್ಯಕ್ಟಿಂಗ್ ಇದೆ ಅಂತಂದರೆ, ಸೊ ನಾವು ಡೇ ಟು ಡೇ ಲೈಫಲ್ಲಿ ನಮ್ಮ ಸರೌಂಡಿಂಗಲ್ಲಿ ಯಾವ ಥರ ಸಿಚುವೇಶನ್ ಕ್ರಿಯೇಟ್ ಆಗುತ್ತೋ ಅಷ್ಟು ನ್ಯಾಚುರಲ್ ಆಗಿ ಇವರೆಲ್ಲ ಆ್ಯಕ್ಟ್ ಮಾಡಿದ್ದಾರೆ.
ಈ ಮೂವಿ ಬಗ್ಗೆ ಪಾರ್ಟ್ 2 ಕೂಡ ಬರ್ಬೋದು ಅಂತ ಸೊ ನನ್ನ ಒಪಿನಿಯನ್. ಸೊ ಯಾರು ಗೊತ್ತು, ಆ ಒಂದು ಆತ್ಮಕ್ಕೆ ಮತ್ತೆ ಏನಾದರೂ ಸೊ ಮೊಮ್ಮಕ್ಕಳನ್ನು ನೋಡಬೇಕು ಅಂತ ಅನ್ನಿಸಿದ್ರೆ ಸೊ ಮತ್ತೆ ಬರ್ಬೋದು ಅಂತಕ್ಕಂಥದ್ದು. ಇನ್ನು ಅದೇ ರೀತಿಯಾಗಿ ನಾವು ಮೂವಿ ಬಗ್ಗೆ ಮಾತಾಡಲೇಬೇಕು ಅಂತಂದ್ರೆ, ಸೊ ಮೂವಿ ಅಂತಕ್ಕಂಥದ್ದು ಒಂದು ಪರ್ಸನ್ ಡೆತ್ತಿಂದ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ಮದುವೆ, ಆ ಮದುವೆ ಆಗಿದ್ಮೇಲೆ ಆಗಿರ್ತಕ್ಕಂಥ ಒಂದು ಇನ್ಸಿಡೆಂಟ್ ಸೊ ಕಂಪ್ಲೀಟ್ ಸ್ಟೋರಿ ಆ ಕಡೆ ಟರ್ನ್ ಆಗುತ್ತೆ. And actually the center of the movie ಬಂದು ಏನಪ್ಪ ಅಂತಂದರೆ ರವಿ ಅಣ್ಣ. ಆ್ಯಂಡ್ ಆ ಒಂದು ವಿಲೇಜಲ್ಲಿ ಏನೇ ಒಂದು ಒಳ್ಳೇದಾಗಲಿ ಕೆಟ್ಟದಾಗಲಿ ಸೊ ಪ್ರತಿಯೊಂದು ಲೀಡರ್ಶಿಪ್ ವಹಿಸ್ಕೊಳ್ತಾ ಇದ್ದಿದ್ದು ಯಾರಪ್ಪ ಅಂತಂದರೆ ಸೊ ರವಿ ಅಣ್ಣ. ಆ್ಯಂಡ್ ಇವರ ಒಂದು ಕ್ಯಾರೆಕ್ಟರ್ ಮಾತ್ರ ಅಲ್ಟಿಮೇಟ್ ಅಂತಲೇ ಹೇಳ್ಬೇಕಾಗ್ತದೆ. ಆ್ಯಂಡ್ ಆ ಟೈಮಲ್ಲಿ ಅಶೋಕ್ ಸೊ ಒಂದು ರೋಲ್ ಪ್ಲೇ ಮಾಡ್ತಕ್ಕಂಥವ್ರು, ಸೊ ಅವರು ಲೈಫಲ್ಲಿ ಅವರಾಗೆ ಮಾಡ್ಕೊಂಡಿರ್ತಕ್ಕಂಥ ಒಂದು ಎಡವಟ್ಟಿಂದ ಸೊ ಅವರು ಯಾವ ಥರ ಆ್ಯಕ್ಟ್ ಮಾಡ್ತಾರೆ ಅಂತಂದರೆ ಇವನ ಮೈ ಮೇಲೆ ಸೊ ದೆವ್ವ ಬಂದಿರೋ ಥರ ಇವರು ಆ್ಯಕ್ಟ್ ಮಾಡ್ತಾ ಹೋಗ್ತಾರೆ. ಆ್ಯಂಡ್ ಅಟ್ ಪ್ರೆಸೆಂಟ್ ಆ ಒಂದು ವಿಲೇಜಲ್ಲಿರ್ತಕ್ಕಂಥ ಎಲ್ಲ ಜನ ಕೂಡ ಏನಪ್ಪ ಅಂತಂದರೆ ಅವನಿಗೆ ಆಗಿರ್ತಕ್ಕಂಥ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಹುಡುಕೋದಕ್ಕೇನೆ ಪ್ರಯತ್ನ ಪಡ್ತಾರೆ. ಅಲ್ಲಿ ಯೂನಿಟಿಯನ್ನು ನಾವು ನೋಡ್ಬೋದು. ಆ್ಯಂಡ್ ಫೈನಲಿ ಸೊ ರಾಜ್ ಬಿ ಶೆಟ್ಟಿ ಅವರ ಒಂದು ಸ್ಕ್ರೀನ್ ಪ್ರೆಸೆನ್ಸ್ ಅಂತ ಕೈ ಮುಗಿಬೇಕಾಗ್ತದೆ. ಆ್ಯಂಡ್ ಅಲ್ಟಿಮೇಟ್ ಆ ಒಂದು ಯಾವ ಥರಪ್ಪ ಅಂತಂದರೆ the way of spoken ಇರ್ಬೋದು. ಆ್ಯಂಡ್ ಆ ದೆವ್ವ ಬಂದು ಕಡ್ಡಿ ತಗೊಂಡು ಇವ್ರಿಗೆ ಹೊಡಿಬೇಕಾದ್ರೆ ಅವರ ಒಂದು expressions ultimate. And actually so ನೀವು ಮೂವಿ ನೋಡೋ ಅಷ್ಟೊತ್ತು ಕೂಡ ಆ್ಯಂಡ್ ಕಂಪ್ಲೀಟ್ ಫೋಕಸ್ ಇಲ್ಲ, ಆಲ್ಮೋಸ್ಟ್ ಮೂವಿ ಮೇಲೇ ಇರುತ್ತೆ. ಆ್ಯಂಡ್ ಅಟ್ ಲಾಸ್ಟಲ್ಲಿ ಏನಾಗುತ್ತಪ್ಪ ಅಂತಂದರೆ ಆ ಆತ್ಮ ಬಂದು ಸೊ ರವಿ ಅಣ್ಣ ಮತ್ತು ಇನ್ನೊಬ್ಬರಿಗೆ ಸೊ ಮದುವೆ ಕೂಡ ಮಾಡಿಸುತ್ತೆ. ಅದು ರಿಯಲ್ ಇನ್ಸಿಡೆಂಟ್ ಅಂತ. ಆ್ಯಕ್ಚುಲಿ ನಾನು ಸ್ಟೋರಿನ ನರೇಟ್ ಮಾಡ್ತಾ ಇಲ್ಲ, ಜಸ್ಟ್ ಹೈಲೈಟ್ ಮಾತ್ರ ಹೇಳ್ತಾ ಇದ್ದೀನಿ. ಸೊ ಆರಾಮಾಗಿ ವಾಚಬಲ್, ಸೊ ಹಾರರ್ ಇಲ್ಲ, ಸೊ ಒಳ್ಳೆ ಫ್ಯಾಮಿಲಿ ಕಂಪ್ಲೀಟಾಗಿ ಕೂತ್ಕೊಂಡು ನೋಡೋಂತಕ್ಕಂಥ ಮೂವಿ. ಒಂದೆರಡು ಸೀನಲ್ಲಿ ಮಾತ್ರ ದೆವ್ವ ಬಂದಾಗ ಭಯ ಆಗುತ್ತೆ, ಆಗ ನಾನು ಕಣ್ಮುಚ್ಕೊಂಡ್ಬಿಟ್ಟಿದ್ದೆ. So remaining is well and good. So movie ಚೆನ್ನಾಗಿದೆ, ಆರಾಮಾಗಿ ನೋಡ್ಬೋದು, ತುಂಬ ನಗು ನಗುತ್ತಾ ನೋಡ್ಬೋದು ಅಂತ ಹೇಳ್ತಾ ಇಷ್ಟೆಲ್ಲ ಆಗಿದಾದ್ಮೇಲೆ ಅಗೇನ್ ನಮ್ಮ ಕನ್ನಡ ಮೂವಿ, ನಮ್ಮ ಚಿತ್ರ ಇದು. ಆ್ಯಂಡ್ ಮೂವಿ ತುಂಬ ಚೆನ್ನಾಗಿದೆ. ಆ್ಯಂಡ್ ಎಲ್ಲ ಆಡಿಯನ್ಸ್ ಕೂಡ ಏನಪ್ಪ ಅಂತಂದರೆ ನಮ್ಮ ಕನ್ನಡ ಕಡೆ ನೋಡ್ತಾ ಇದ್ದಾರೆ ಅನ್ನೋದು ಒಂದು ಖುಷಿ. ಆ್ಯಂಡ್ ಮೂವಿ ಇನ್ನೂ ಕೂಡ ತುಂಬ ಸಕ್ಸಸ್ ಆಗಲಿ ಅಂತ ವಿಶ್ ಮಾಡ್ತಾ ಸೊ ಈ ಸ್ಮಾಲ್ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.